ಅವ್ರು ಕಟ್ಲಿಲ್ಲ ಇದು ಶರಣ ಶರಣಬಶ್ವೇಶ್ವರ ಚರಿತ್ರೆ ಒಳಗೆ ಬರ್ತದ ಈ ಜಗಡೆ ಮಾಹಿತಿ ಬಂದ ನೋಡಿದ ನವರಿಗೆ ಲಿಂಗ ಯಾರು ಕಟ್ಟಿರಪ್ಪ ಅಂದ್ರೆ ಕಲಕೇರಿ ಮರಳ ರಾಧ್ಯರು ಇವರು ಕೊಳಾಗ ಲಿಂಗ ಕಟ್ಟಾರ ಅವರು ಕಲಿಕೇರಿ ಮರಳ ರಾಧ್ಯರು ಇವ್ರಿಗೆ ಯಾರು ಕಟ್ಟಿಸ್ಕೊಂಡು ಇಲ್ಲದೆ ಈಗ ಬಸರಾಗಿ ಹಡ್ದಾಳತ್ತ ಅಪವಾದ ಬಂದಿತ್ತು ಮ್ಯಾಗ ಕಡ್ಕೊಳ್ಳ ಮಡಾಳಪ್ಪನ ಮ್ಯಾಗ ಇವ್ರು ಹುಟ್ಟಿದವ್ರು ಯಾವಾಗಪ್ಪ ಅಂದ್ರೆ ಬಿದ್ನೂರ ಗುಲ್ಬರ್ಗ ಜಿಲ್ಲಾ ಬಿದ್ನೂರ ಹೊಟ್ಟೆಯಾರ ಇವರು ಕಡ್ಕೊಳು ಮಡಾಳಪ್ಪನವರು ನೀವು ಬೇಕಂದ್ರೆ ಅವ್ರು ಮನೆ ನೋಡ್ಕೊಂಡು ಬಾ ಹೋಗಿ ನಿಮ್ಮ ಪ್ರಶ್ನೆ ಕೊಲ್ಲ ಆಯ್ತು ನೋಡಿರಿ ಮಾತದಲ್ಲ ಅದ್ರ ಪದ ನೀವು ಕೇಳಿರಿ ಹೇಳಿರಿ ಲಿಂಗ ಕಲಿಕೇರಿ ಮರೂರ ರಾಜ್ಯವರು ಆ ಕಡ್ಕೊಳ್ಳ ಮೇಲಾಳಪ್ಪನವ್ರು ಕೊಲ್ಲಾಗ ಲಿಂಗ ಕಟ್ಟಿದ್ರು ಶರಣಬಸೇಶ್ವರ ಹೋಗಿ ಕಟ್ಟಿಸ್ಕೊಂಡು ಬಂದರು ಅವರೇ ಬುರ್ಗೊಳ್ರಿಗೆ ಶಿವ ಸದಾ ನುಡದ ನೋಡು ಹುಡುಗಿ ಸಣ್ಣವಳಾಗಿ ನಡದ ನೋಡು ಶಿವ ಸದಾ ನುಡದ ನೋಡು ನೀಗಲು ದುಡದ ನೋಡು ಆದಿತ್ತ ನಿನಗ ಬೆಲೆ ಹೌದು ಹುಡುಗಿ ಆದಿತ್ಯ ನಿನಗ ಬೆಲೆ ಒತ್ತಿ ಹಿಡದ ನೋಡು ಇಂದ್ರಿಗಳನ್ನ ತಡೆದ ನೋಡು ಕರಣಾಮೃತ ಕೊಡದ ನೋಡು ತಿಳದಿ ತಾಲೆ ಹುಡುಗಿ ತಿಳಿದ ತಾಲೆಜಿ ಸಜ್ಜನರ ಸಂಘ ಕಟ್ಟಿ ನೋಡು ದುರುಜನರ ಸಂಘ ಬಿಟ್ಟು ನೋಡುವ ಹೌದು ಮೊದಲ ಸಜ್ಜನರ ಸಂಘ ಕಟ್ಟಿ ನೋಡು ದುರುಜನರ ಸಂಘ ಬಿಟ್ಟ ನೋಡು ಭಕ್ತಿ ಇಟ್ಟ ನೋಡು ಗುರುವಾ ಖ್ಯಾತ ಮ್ಯಾಲೆ ಹೌದು ಕೇಳು ಗುರುವಾ ಖ್ಯಾತ ಮ್ಯಾಲೆ ಸುಟ್ಟು ನೋಡು ಅನುಭವದ ಅಡಿಗೆ ಅಟ್ಟಿ ನೋಡು ಉನ್ಮನೆಗೆ ಹೋಗಿ ಮುಟ್ಟಿ ನೋಡು ತಿಳಿದ ಹುಡುಗಿ ತಿಳಿದ ಜಿ ಅಜಿ ಆ ಅಲ್ಲದವರಿಗೆ ತಗಿದ ನೋಡು ಬಲ್ಲಿದವರಿಗೆ ನೋಡು ನೋಡುವ ಹೌದು ಏ ಅಲ್ಲದವರಿಗೆ ತಗಿದ ನೋಡು ಬಲಿದವರಿಗೆ ಬಗಿದ ನೋಡು ಮಲಿನ ಮಡಿ ಒಗದ ನೋಡು ನಿರಭಾರಿಯಾಗಿ ಬರ್ತಾನೆ ಹೌದು ಕೇಳ ನಿರಭಾರಿಯಾಗಿ ಬರ್ತಾನೆ ಆ ಕನವಿನ ಸುಟ್ಟು ನೋಡು ಅನುಭವದ ಅಟ್ಟಿ ನೋಡು ಮನೆಗೆ ಹೋಗಿ ಮುಟ್ಟಿ ನೋಡು ತಿಳಿದುತ್ತೆ ಹುಡುಗಿ ತಿಳಿದಾನೇ ಜೀ ಜೀ ಜಿಯ ಜಿ ಯೋಗಿಗಳನ್ನ ಕೂಡಿ ನೋಡು ಯೋಗಾಭ್ಯಾಸ ಮಾಡಿ ನೋಡು ಏ ಯೋಗಿಗಳನ್ನು ಕೂಡಿ ನೋಡು ಯೋಗಾಭ್ಯಾಸ ಮಾಡಿ ನೋಡು ಉಗಮದತ್ತ ಓಡಿ ನೋಡು ಬಿಟ್ಟಿತ್ತ ಭವದ ಬಾಲೆ ಹೌದು ಕೇಳ್ರಿ ಬಿಟ್ಟಿತ್ತು ಭವದ ಬಾಲೆ ಆ ಅಂದೇ ಕೊಂಡಾಡಿ ನೋಡು ಅನುಭವಿಕರಲ್ಲಿ ಹಾಡಿ ನೋಡು ಭವದಿಂದಾಚೆ ಜಿಗದ ನೋಡು ಕೆಳದಿದ್ದಾರೇ ಹುಡುಗಿ ಕೆಳದಿದ್ದಾರೇ ಜಿಯ ಅಂದೇ ಹೊಿ ನೋಡು ಅನುಮದಕರಲ್ಲಿ ಆಡಿ ನೋಡು ಗರಿಭೀಷಣ ಕೂಡ ಹಾಡಿ ನೋಡು ಕೆಳಿದಾನೆ ಹುಡುಗಿ ತಿಳಿದಿದ್ದಾನೆ ಜಿಯ ಜಿಯ ಅಲ್ಲ ಯಾವು ದೇವ್ರ ಎಲ್ಲಿದು ದೇವ್ರ येन गदलाय बशिदी मुलेट अल्लाह देवर पडतीगी देवर हुट्याव गुरुथा निनगेना शिवा हंगे आदाना याव दुष्य इल्लावगेना अमा माडी देखर तेगी हलका ठन बेडा हौराणी नीना ಯಾರ ನಿನ್ನಿಂದ ಏನಾಗಿ ಆಗಿ ಲವ್ವ ತಕರಾರ ಜಿ ಅಜಿ ಕುಂತಿ ಮಕ್ಕಳದಿಂದ ತಮ್ಮ ಮಕ್ಕಳು ಹಡದಾಳಂತ ಹೌದಲ್ರಿ ಅಂತಳೆ ಅಂದ್ರ ಮಂತ್ರ ಪಠನ ಮಾಡಿ ಹಡದಾಳಂತ ಮಕ್ಕಳಿಗ ಅದು ದ್ವಾಪರವಿಗ ವಿದ್ಯಾಶಿರಿ ತಿಳಸುವೆ ನಿನಗ ಇದು ಕಲಿಯುಗದೊಳಗ ಒದ್ದಾಡಬೇಕ ಹರಕ ಕೌದ್ಯಾಗ ಮೊದಲಾಯಿತು ನಿನ್ನ ಶರೀರ ನಿನಗ ಗುರುತಿಲ್ಲ ಮುರುವರಿಯ ಮಳದ ಶರೀರ ಇದಿದಿಲ್ಲ ಅವಾಗ ಜೀ ಜಿ ಆ ಇಪ್ಪತ್ತೆಂಟ ಮಳದ ಶರೀರ ಕ್ರಥಾಯುಗದಲ್ಲಿ ಇತ್ತು ನಿನ್ನ ಶರೀರ ಶ್ರೇಷ್ಠ ಇದ್ರ ಕಡಿಮೆ ಆಕಾಯ್ತಾವಾಗ ಇಪ್ಪತ್ತೆಂಟ ಮಳದ ಶರೀರ ಇತ್ತು ಕ್ರಥಾಯುಗದಾಗ ಒಂದ ಲಕ್ಷ ವರುಷ ಆಯುಷ ಇತ್ತು ಮಾನವ ಮನುಷ್ಯಾಗ ಆ ಕ್ರಥಾಯುಗ ಮುಗದ ಕೂಡಲೇ ಕ್ರಥಾಯುಗ ಚಾಲುವಾಯಿತು ಲಕ್ಷದೊಳಗಿಂದು ಒಂದು ಶೂನ್ಯ ತಗದ ಜಿ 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 ಶೂನ್ಯ ಭಗವಂತ ತೆಗೆದ ಹೌದು ಹತ್ತ ಸಾವಿರ ವರುಷ ಆಯುಷ ಉಳಿತು ತಥಾ ಯುಗದಾಗ ಮುಂದ ಕೇಳು ಯಾರದ ಶರೀರ ಕಡಿಮೆ ಆಯ್ತು ಆವಾಗ ಮುಂದ ಹದಿನಾಲ್ಕ ಮಳದ ಶರೀರ ಆಯ್ತ ಮಂದ. ಮಂಗ युग मुगीत क्रथा मुगीत द्वापर कत सहा मी शून्य तगद हालक मला गर्ध शरीर कडम हाऊद <स वैद> <स वैद> <स वैद> ಅಂದ್ರ ಏಳಮಳದ ಶರೀರ ಆಯಿತು ದ್ವಾಪಾರ ಯುಗದಾಗ ಮುಂದ ದ್ವಾಪಾರ ಮುಗಿತು ಬಂದು ಕಲಿಯುಗ ಬತ್ತು ಬೆನ್ನಿಗ ಆ ಸಾವಿರದ ಒಣಗಿಂದು ಮತ್ತೊಂದು ಶೂನ್ಯ ತಗದವಾಗ ಸಾವಿರದ ಒಣಗಿಂದು ಒಂದು ಶೂನ್ಯ ದ್ವಾಪರದಲ್ಲಿ ನೂರು ವರ್ಷ ಆವಿಷ್ಯ ಉಳಿತು ಕಲಿಯುಗದಾಗ ಜಿಯಾ ಜಿಯಾ ಜಿಯ ಮುಂದಿ ಕೇಳು ಏಳ ಮಳದಾಗ ಅರ್ಧ ಶರೀರ ಕಡಿಮೆ ಆಯಿತು ಮೂರುವರಿ ಮಳದ ಶರೀರ ಐತಿ ಸದ್ಯ ರಾಗ ಆದರೆ ದೃಷ್ಟಾಂತ ಕೊಟ್ಟರೆ ಸಿದ್ಧಾಂತ ಆಗ್ಬೇಕಿದ ರಂಗ ನನ್ನ ಭಗವಂತನೇ ಆಯುಷ್ಯ ಕಡಿಮೆ ಮಾಡ್ಯಾನ ನಿನಗ ಹನ್ನೆರಡನೇಯ ಶತಮಾನದಲ್ಲಿ ವಿಷಯ ತೆಗೆದಿದಿ ಅಂದ್ರ ಹನ್ನೆರಡನೇ ಶತಮಾನ ಹೇಳ್ತೀನಿ ತಿಳ್ಕೊ ನಿನ್ನೊಳಗ ಜೀಗ ಆ ಶತಮಾನದಲ್ಲಿ ನನ್ನ ಬಸವರು ಜನಿಸಿದರಲ್ಲಿ ಏ ಕುಲಗಾವರಿಗೆ ಶರಣರಿಗೆ ಕೂಡಿಸಿ ಕಲ್ಯಾಣದ ಬಳಗ ಹಡಪದ ಅಪ್ಪಣ್ಣ ಮಶಿಣದಿಂದ ಬಂದ ಅಲ್ಲಿಗ ചൈ ബോലി ബാ കശ്മീര മോളി മാരായ ബാലണ സൂ ത്ത ഗാ ജി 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 ആ ದಿಂದ ಕೇಳು ಹರಳಯ್ಯ ಶರಣ ಬಂದ ಉಡುತಡಿ ಗ್ರಾಮದಿಂದ ಅಕ್ಕ ಮಾದೇವಿ ಬಂದಾರಲ್ಲಿಗ ಕುಲಕ ಒಬ್ಬರಿಗೆ ಶರಣರಿಗೆ ಬಸವೇಶ್ವರರು ರಾವಾಗ ಅಂದ್ರ ಅಕ್ಕನ ಆಗಮನ ವಿಷಯ ನೀನು ತಗದಿದಾಗ ಆ ಗುಡ್ಡ ಪೂರಧಾನಮ್ಮ ಧಾನಮ್ಮ ಒಳಗ ಹುಟ್ಟಿದಳು ಆ ಧಾನಮ್ಮ ದೇವಿ ಬಂದಳು ಕಲ್ಯಾಣದ ಕಡೆಗ ಜಿಯ ಜಿಯ ಜಿ ಆ ಗೊಡ್ಡಾಪುರದ ಧಾನಮ್ಮ ದೇವಿ ಕಲ್ಯಾಣಕ್ಕೆ ಬಂದಳುವಾಗ ಹೌದು ನಮ್ಮ ಗುರು ಬಸವ ಅಲ್ಲಮ್ಮ ಪ್ರಭುಗಳು ಕಲ್ಯಾಣದ ಒಳಗ ಮುಂದ ಬುಟ್ಟಿ ಹಣ್ಣ ಧಾನಮ ದೇವಿ ತಂದಿದಳಲ್ಲಿಗ ಒಂದ ಲಕ್ಷ ತೊಂಬತ್ತರ ಸಾವಿರ ಮಂದಿ ಕಲ್ಯಾಣದ ಒಳಗ ಆ ಯಾಕಂದ್ರೆ ಆ ಹನ್ನೆರಡನೇ ಶತಮಾನದೊಳಗಿಂದು ಒಂದು ವಿಷಯ ತೆಗೆದಳಗೆ ಹೌದಲ್ರಿ ಅದಕ್ಕೆ ಆ ವಿಷಯ ಹ್ಯಾಂಗೈತಿ ಆ ಪ್ರಕಾರವಾಗಿ ಹೋಗ್ತದ ಅದು ನೀ ಸುಮ್ಮನೆ ಕುಂದ್ರತಿಲ್ಲ ಕುಡಿದಿ ಸುಮ್ ಕುಂದ್ರ ಅದಕ್ಕೆ ಹ್ಯಾಂಗ ಅಂದ್ರೆ ಬೇಕಾದಲ್ಲಿ ಮಾಡು ಮಾಡುವ ದಾರುನೆ ಕುಡಿಬಾರ್ದು ನೀ ದಾರು ಕುಡಿದ್ ಕುಂದ್ರು ಹೌದಲ್ರಿ ಕೊಟ್ಟು ತರ್ಸ್ಯಾರು ಇಪ್ಪ ಸಾವಿರ ಕೊಟ್ಟು ಹಾಡಕ್ಕೆ ಅದಕ್ಕೆ ಹ್ಯಾಂಗೈತೆ ತಿಳ್ಕೊ ಇದು ಹೆಂಗಾಗದೇತಿ ಅಂದ್ರೆ ನೀ ಬರಬರ ಹೇಳ್ಕೋದ್ ಕೂತಂದ್ರೆ ಪುರಾಣ ನಡ್ದಾಗ ನೀಂಗ್ ನಡವರ್ಗೆ ಅಂತ ಹೌದು ಹೌದು ಅದಕ್ಕೆ ಯಾವ ಪ್ರಕಾರವಾಗೈತಿ ಆ ಗುಡ್ಡಾಪುರದ ಹಣ್ಣಮ್ಮ ದೇವಿ ಉಮರಾಣಿ ಒಳಗೆ ಎನಿಸಿದಳು ಹೌದು ಐತಿ ಉಮರಾಣಿ ಅಂದ್ರೆ ಜೊತ್ತ ತಲಗದೊಳಗೈತಳು ಈ ಗುಡ್ಡಾಪುರದ ದಾನಮ್ಮ ದೇವಿ ಏನು ಮಾಡಿದಳು ಕಲ್ಯಾಣಕ್ಕೆ ಬಂದಿದ್ದಳು ನಮ್ಮ ಗುರು ಬಸವೇಶ್ವರ ಬಳಿ ಹೌದಲ್ರಿ ಮತ್ತೆ ನಿನ್ನ ಹೆಣ್ಮಕ್ಳು ಯಾರು ಇದ್ದಿದಿಲ್ಲ ನಾನು ಅಲ್ಲಿ ಹೋಲಾಕ ಅವ್ರಿಗೆ ಇದೇ ಸೀರಿ ಬಲ್ಲಾಕರೆ ಹೋಗಬಾರ್ದಾ ಈಗಿನ ಬಲಿಯಾಕರೇ ಿಲ್ಲ ಕುಬರಿಗೆ ಶರಣರಿಗೆ ಗುರು ಬಸವೇಶ್ವರ ಕುಡಿಸಿದ್ರು ಯಾಕಂದ್ರೆ ಅವರು ಯಾವ ಅಶಿಶೀಲ ಶಬ್ದ ಬಳಸಿಲ್ಲ ಅಂದ್ರೆ ನಾನು ಅಧ್ಯಾತ್ಮದೊಳಗೆ ಹೇಳಬೇಕಾಗ್ತದಲ್ರಿ ಕುಲಗೊಬ್ರಿಗೆ ಶರಣರಿಗೆ ಕುಡಿಸಿದ್ರು ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಕಲ್ಯಾಣದೊಳಗಿದ್ರು ಕಲ್ಯಾಣ ಅನುಭವ ಮಂಟಪದ ಅದಕ್ಕೆ ಹೆಡ್ ಯಾರಿದ್ರು ನಮ್ಮ ಬಸವೇಶ್ವರ ಇದ್ರು ಎಲ್ಲಾ ಮಹಾತ್ಮರು ಶಿವಶರಣರು ಎಲ್ಲರೂ ಬಸವೇಶ್ವರ ಬಲ್ಲೇ ಬಲ್ಲ ಅಲ್ಲ ಪ್ರಭುಗಳು ಪ್ರವಚನ ಹೇಳ್ತಿದ್ರು ಹೌದಲ್ರಿ ಈ ಗುಡ್ಡಾಪುರದ ಧಾನಮ್ಮ ದೇವಿಯತ್ತ ಪ್ರಸಿದ್ಧಿ ಏನಾದ್ರೂ ಈ ದೇವಿ ನಡಕೋದ ಕಲ್ಯಾಣಕ್ಕೆ ಬಂದ್ರು ಹ್ಯಾಂಗ್ ಹಂಗೆ ಬರಲಿಲ್ಲ ಹೌ ಒಂದು ಬುಟ್ಟಿ ಬಾಳಿ ಹಣ್ಣು ತೆಲಿಟ್ಕೊಂಡು ಧನಮ್ಮ ದೇವಿ ಬಂದಿದ್ರು ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಇದ್ರು ಎಲ್ಲಿ ಕಲ್ಯಾಣ ಅನುಭವ ಮಂಟಪದಾಗ ಹೌದಲ್ರಿ ಪುಟ್ಟಿ ಬಾಳಿ ಹಣ್ಣು ತೊಗೊಂಡು ಬಂದಳು ನಮ್ಮ ಬಸವೇಶ್ವರ ಮುಂದಿಟ್ಟುಕೊಡ್ಲಿ ಬಸವೇಶ್ವರ ಮತ್ತು ಮತ್ತೆ ಒಂದು ಪುಟ್ಟಿ ಬಾಳಿಯನ್ನು ತಂದಿದೇವ ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಅದ ಹೌದ್ ಹೌದು ಇದು ಯಾರಿಗಂತ ಹಂಚಬೇಕು ಅಂತ ವಿಚಾರ ಮಾಡ್ಲಕ್ಕಿದ್ರಿ ಯಾರು ದಾನಮ ದೇವಿ ಅವಾಗ ಗುರು ಬಸವೇಶ್ವರು ಅಲ್ಲಮ್ಮ ಪುರ ಹೇಳ್ತಾರ ಏನ್ ಹೇಳ್ತಾರೀ ಮಾಡೋರು ಭಕ್ತಿ ನೀಡೋರು ಕೆಡಿಸೋದು ಬೇಡ ಆ ಸಂಗಮನಾಥ ಏನ್ ಮಾಡ್ತಾನ ಆಗ್ತದೆ ಎಷ್ಟು ಮಂದಿಗೆ ಆಗ್ತದ ಅಷ್ಟ ಮಂದಿಗೆ ಬಾಳೆಹಣ್ಣು ಅಂತ ಹೇಳ್ತಾರೆ ಹೌದು ಹೌದು ಮುಂದೆ ಇವರು ಯಾವ ಪ್ರಕಾರವಾಗಿ ಹಂಚುತ್ತಾರ ತಾವ ಶಾಂತಿ ಅಂತ ಪುಟ್ಟಿ ಬಾಳಿ ಹಣ್ಣ ತಗೊಂಡು ಧಾನಮ್ಮ ದೇವಿ ಬಂದ್ಲು ಒಂದ ಲಕ್ಷ ತೊಂಬತ್ತಾರ ಸಾವಿರ ಮಂದಿ ಯಾವಾಗ ಈ ಧಾನಮ್ಮ ದೇವಿ ಪಾವಡ ತಮ್ಮ ನಡಿತು ವದರಾಗ ನಮ್ಮ ಅಲ್ಲಮ್ಮ ಪ್ರಭುಗಳು ಬಸವೇಶ್ವರರು ಹೇಳಿದರಿವರೀಗ ಎಲ್ಲಾರಿಗಿ ಧಾನಮ ದೇವಿ ಬಾಳಿಕಾಯಿ ಹಂಚುತ ಬಂದ್ಲು ಎಲ್ಲರಿಗಿ ಸಾತು ನೋಡು ಕಲ್ಯಾಣೂರಾಗ ರಾಗ ಜಿ ಅಜಿ ಜಿ ಅಜಿ ಒಂದ ಲಕ್ಷ ತೊಂಬತ್ತಾರು ಸಾವಿರ ಮಂದಿ ತಿಂದು ಏ ಬುಟ್ಟನ ಬಾಳಿ ಹಣ್ಣ ಹಂಗೆ ಇದ್ದು ಅದರಾಗ ಆಗ ಅಂತ ಹೆಸರು ಇತ್ತು ಧಾನಮ ತಾಯಿಗ ಆಗ ನೀ ಲಿಂಗಮ್ಮ ಅಲ್ಲ ಇನ್ ಮ್ಯಾಗ ಧಾನಮ್ಮ ಜಗದಾಗ ಅದಕ್ಕ ಈ ಗುಡ್ಡಾಪುರದ ಧಾನಮ್ಮ ದೇವಿ ಹೆಸರು ಮೊದಲು ಲಿಂಗಮ್ಮ ಅಂತಿತ್ತು ಹೌದಲ್ರಿ ಮೊದಲು ಒಂದ್ ಚಂದಾಗಿ ಹೇಳುದ್ ಕಲೀರಿ ಕಲಿಯತ್ತ ಈ ಸವಾಯ್ ಕೂತ ಸೂಜ್ ಬಿದ್ರೆ ಸಪರ್ ಹೌದು ಅದಕ್ಕೆ ಅವರು ಮೊದಲು ಯಾವ ಪ್ರಕಾರವಾಗಿ ಏನು ಹೇಳ್ಬೇಕು ಅದು ಹೇಳ್ಬೇಕು ಹೌದಲ್ರಿ ಅದಕ್ಕೆ ಇಲ್ಲಿ ನಮ್ ಸೀರೆಗೆ ಒದಾಡ್ರಿ ನಮ್ಮ ಇದ್ರಾಗೆ ಒದಾಡ್ರಿ ಈ ಗುಡ್ಡಾಪುರದ ಧಾನಮ್ಮ ದೇವಿ ಬುಟ್ಟಿ ಬಾಳೆಹಣ್ಣು ತೊಗೊಂಡು ಕಲ್ಯಾಣಕ್ಕೆ ಬಂದಳು ಗುರು ಬಸವೇಶ್ವರ ಪ್ರಭುಗಳು ಆಶೀರ್ವಾದ ಮಾಡಿದ್ರ ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಒಂದೇ ಪುಟ್ಟಿ ಬಾಳೆ ಹಣ್ಣು ತಿಂದರು ಹೌದು ಎಲ್ಲರಿಗೆ ಹಂಚಿ ಬಾಳೆಹಣ್ಣು ಬುಟ್ಟ ಹ್ಯಾಂಗಿದ್ದು ಹಂಗೆ ಉಳಿಸ್ಕೊಂಡ್ಳು ಆವಾಗ ಗುರು ಬಸವೇಶ್ವರರು ಮತ್ತು ಅಲ್ಲಮ್ಮ ಪ್ರಭುಗಳು ಅಲ್ಲ ದೊಡ್ಡ ಈ ಕಲಿಯುಗದ ದೊಡ್ಡ ದೇವಿ ನೀ ದಾನಮ್ಮ ಅಂತ ಬಿರ್ದು ಬಂದದ ಅವ್ರಿಗೆ ಹೌದ ಹೌದು ಈಗ ಬಂದಾಳು ನನಗ ಹಾಂಗೈತಿ ಹಿಂಗೈತಿ ಅವ್ರ ಅಷ್ಟು ಪವರ್ ಇತ್ತು ಗುರು ಬಸವೇಶ್ವರ ಬಲಾಕ ಅಲ್ಲಮ್ಮ ಪ್ರಭುಗಳ ಬೇಯ್ಯಾ ಅವ್ರೆಲ್ಲಾರು ಮೂರ್ತಿ ಕೀರ್ತಿ ಆದ್ರೂ ಕೀರ್ತಿ ಹಜ್ರಾಮ ಹೌದು ಈ ಜಗತ್ತಿನಾಗ ಅದಕ್ಕೆ ಹನ್ನೆರಡನೇ ಶತಮಾನದೊಳಗೆ ನೀ ತಂದಿದ್ದಿಲ್ಲ ಹನ್ನೆರಡನೇ ಶತಮಾನದೊಳಗಿಂದ ಹೇಳಿ ನಿನಗೆ ಇಂಥವ್ರು ನಮ್ಮ ಬಲ್ಯಾಕೆ ಬಂದಾರ ಹೌದು ಮತ್ತು ನಿಮ್ಮ ದಾನಮ್ಮ ದೇವಿ ಯಾವ ಹೆಣ್ಣು ದೇವರು ಮರಗಾವ್ ದುರ್ಗವ್ ಬಲ್ಯಾಕೆ ಹೋಗಬೇಕಾಗಿತ್ತಿಲ್ಲ ಹೌದಲ್ರಿ ಮತ್ತು ನಮ್ಮ ಬಸವೇಶ್ವರ ಬಲ್ಯಾಕೆ ಬಂದಾರ ಕಲ್ಯಾಣಕ್ಕೆ ಅಕ್ಕ ಮಹಾದೇವಿ ಉಡತಡಿ ಗ್ರಾಮ ಬಿಟ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿ ಬಿಟ್ಟು ಬಸವೇಶ್ವರ ಬಲ್ಯಾಕೆ ಬಂದಾರ ಅವರು ಹೌದಲ್ರಿ ಬಂದಾರ ಅದಕ್ಕೆ ಈ ಥರ ಮಾತ್ಮರು ತಿಳಿದಿದ್ದೆ ಶಿವ ಶರಣರ ಮಹಿಮೆ ಹೆಣ್ಣಿನ ರೂಪ ಕಣ್ಣಿಲ್ಲಿ ಕಂಡು ಸಣ್ಣಾಗುವಂಥ ಕುನ್ನಿ ಜನರಿಗೆ ಅಂತ ಹೌದು ಹೌದು ರೂಪ ಕಂಡು ಸಣ್ಣ ಆದ್ರೆ ಅದು ಕ್ಷಣಿಕ ಸುಖಕ್ಕಾಗೈತಿ ಹೌದು ಕೇಳುವಂತಹ ಜನರಲ್ಲಿ ಒಂದು ವಿಷಯ ಬಿಟ್ಟರೆ ಹತ್ತು ಹತ್ತು ವರ್ಷ ಆದ್ರೂ ಕೂಡ ಆ ವಿಷಯ ನಾನು ಪಾರ್ಬಾರ್ದವ್ರು ಇಂಥದ್ದು ವಿಷಯ ಇಲ್ಲಿ ನಡೆದಿತ್ತು ಅಂತ ಅದಕ್ಕ ಕುಂತಿ ಮಕ್ಕಳಾಡಿಬೇಕಾಗಿದ್ರು ಮಂತ್ರ ಪಟ್ಟ ಅದು ಮಂತ್ರವಿಗಾಯ್ತ ಮತ್ತ ಕವದ್ಯಾಗ ಒಡದ್ರು ಒಬ್ಬೊಬ್ಬರಿಗೆ ಆಗಂಗಿಲ್ಲ ಅನ್ನುವಂಥದ್ದು ಶಾಸ್ತ್ರ ಪ್ರಕಾರ ಪುರಾಣ ಪ್ರಕಾರ ಹೇಳ್ತೀನಿ ತಿಳ್ಕೊನಿ ಹೌ ಅಭಿಜಿತ್ ನಕ್ಷತ್ರದೊಳಗೆ ಗಂಡ ಹೆಣ್ತಿ ಕೂಡ ಹಿಜಿಡಾ ಉಡ್ತದ ಹೌದಲ್ರಿ ಅದು ಹೆಣ್ಣಾಗಿ ಉಡ್ತಂದ್ರೆ ಸುಗುಡಿ ಹುಡ್ತದ ಹೌದು ಹೌದು ಮತ್ತದ ಮಕ್ಕಳಾಗಂಗಿಲ್ಲ ಮತ್ತೆ ಹಿಂದಿನ ಜನ್ಮದ ಸುಕೃತ ಪುಣ್ಯ ಇರ್ಲಿಕ್ಕೆ ಅಂದ್ರೆ ಅವಕ್ಕೆ ಮಕ್ಕಳು ಆಗಂಗಿಲ್ಲ ಹೌದು ಇವು ಮಕ್ಕಳಾಗಬೇಕಂದ್ರೆ ಹಿಂದಿನ ಜಲಮಂದ ಪುಣ್ಯ ಬೇಕವಲ್ರಿ ಎಸೋ ಮಂದಿ ಮಕ್ಕಳ ಎಲ್ಲ ಗುಡಿ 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 ಡಾಕ್ಟಿ ಡಾಕ್ ಹೋಗ್ಕೋ ತಿರ್ಗಾಡೋದ್ರು ಯಶೋ ಮಂದಿ ಹಂಗೆ ತಿರುಗಾಡತ್ತ ಹೌದು ಜಗತ್ನಾಗ ಯಾಕ ತಿಳ್ಕೋ ಯಾರ್ಯಾರು ದುಡಿದುಕೊಂಡಿದ್ದಾರ ಅವರು ಪಡೆದುಕೋತಾರ ಯಾರು ದುಡಿದುಕೊಂಡಿಲ್ಲ ಅವರು ಪಡೆದುಕೊಂಡಿಲ್ಲ ನಿನ್ನ ಈ ಪಡಕಿ ತಗೊಂಡು ದಾಟಬೇಕಂದ್ರೆ ಭಾಳ ಬಿರಿಯದ ಅದ ಹ್ಯಾಂಗ್ರಿ ಇದು ಪಡಕಿ ಸುದ್ದಿನ್ ಅಲ್ಲ ಹೌದು ಈ ಪಡಿಕೆ ಸುದ್ದಿ ಇಲ್ಲ ಎಷ್ಟೋ ಮಂದಿ ಈ ಪ್ರಪಂಚದಲ್ಲಿ ತ್ಯಾಗ ಮಾಡಿ ಕೂಡ್ಕೊಂಡಾರ ಹೌದಲ್ರಿ ಮತ್ತೆ ನೀರೇ ನಿರಾಕಾರ ಐತತ್ತ ಇಲ್ಲೇ ವೀರ್ಯ ತಯಾರ ಐತತ್ತ ಅಲ್ಲೇ ವೀರ್ಯ ರಕ್ತ ತಯಾರ ಹೌದು ಹೌದೌದ್ ಹೇಳಿ ಊಟ ಮಾಡಿದ ಕೂಡಲೇ ನೀವೇಲ್ಲಾರು ಕೇಳಿರ್ಲಿಲ್ಲ ಅಂದ್ರೆ ಊಟ ಮಾಡಿದ ಮೂರು ತಾಸಿಗೆ ಕಾಮಡ್ತದ ಮುಂದೆ ಅದು ವೀರ್ಯ ಆಗಬೇಕಾಗಿದ್ರೆ ಅರ್ವತ್ ಮೂರು ತುತ್ತು ತಿನ್ಬೇಕು ಹಿಂಗೆ ಹಿಂಗ್ ತಯಾರಾಗ್ತದ ನೀ ಹೌದಲ್ರಿ ಹೇಳ್ಯಾರ ಮತ್ತ ಅವ್ ಗಂಡ ಊಟ ಮಾಡ್ತಾರಲ್ಲ ಅವಕು ಅವಕ್ಕೆ ಯಾಕೆ ಕಾಮ್ ಇಲ್ಲ ಅವಕೋರ್ ಅವ್ರ ಮುಂದೆ ಹೋಗಿ ಮೂರು ಮಂದಿ ಹೋಗಿ ಹಾಕಿದ್ ಅದನ್ನ ಇಲ್ಲಲ್ರಿ ಮತ್ತ ಅವರಿಗೆ ಕಾಮ್ ನಾಟಬೇಕು ಇಲ್ಲ ಮತ್ತೆ ಊಟ ಮಾಡ್ತಾರ ದಿನ ನಮ್ಮ ಊರಾಗ ಒಂದು ಯಾಡ್ ಅದಾವ ನೀವು ನಿಮ್ಗೆ ಕರ್ಕೊಂಡು ಹೋಗಿ ಹೋಗಕ್ ಬರ್ರಿ ನೀವು ಯಾಕಂದ್ರೆ ಅವ್ ಕಾಮ ನಾಟಬೇಕು ನಾಡ್ತದ ಅನ್ನದ ಊಟ ಮಾಡಿದ ಕೂಡಲೇ ಕಾಮ್ ನಾಡ್ತದ ಹಿಂಗ್ ತಯಾರಾಗದ ಮತ್ ಅಲ್ಲಿಯಾಗ ತಯಾರಾಗಿಲ್ಲ ಅದು ಹೆಂಗೆ ಮಾಡಿ ಊರು ಸಿಟ್ಟು ಹೋಗಿ ಊಟ ಅದು ಅಭಿಜಿತ ನಕ್ಷತ್ರ ಒಳಗೆ ಹೆಂಡತಿ ಹೆಂಡ್ತಿ ಕುಡಿದಂದ್ರೆ ಲಿಂಗ ಸ್ತ್ರೀಲಿಂಗ ಪುರುಷಲಿಂಗ ಮೂರು ಲಿಂಗಗಳದಾವೆ ಸಾಲಿ ಒಳಗೆ ಅಭ್ಯಾಸ ಮಾಡಿದವರಿಗೆ ಗುರ್ತಿತ್ತು ಹೌದು ಸ್ತ್ರೀಲಿಂಗ ಇದು ವಿದ್ಯಾಶಿರಿ ಸ್ತ್ರೀಲಿಂಗ ಇದು ಪುರುಷಲಿಂಗ ಅದು ತಾಳಿ ಬಡದೇನು ರೊಕ್ಕ ಬಿಡ್ತದೆ ಅದು ಅದು ನಪೋಷಿಕ್ಲಿಂಗ ಹೌದು ಹೌದು ಅದು ಎಲ್ಲಿ ರೋಡ್ ಬಿರ್ಕಿರ್ತದೆ ಅಲ್ಲಿ ಇರ್ತದೆ ತಾಳಿ ಬಡೋದಕ್ಕೆ ದಾವ ರೂಪಾಯಿ ಅಂತ ಅದು ಅದು ಲಿಂಗ ಮೂರ್ ಲಿಂಗಗಳು ಅದು ತೊಂಬಂದ್ರೆ ನಾನು ಏನು ಒಳಗೂಡ್ಬೇಕು ಅದು ಕಚ್ಚಾ ಕಚ್ಚಾನೇ ಬೇರೆ ಬೇರೆ ಪಕ್ಕದೊಳಗೆ ಕಚ್ಚಾ ಬಂದು ಕೂಡಂದ್ರ ಕೂಡಂಗಿಲ್ಲ ಅದು ಎಲ್ಲಿ ಬಿಡಂಗಿಲ್ಲ ಅದಕ್ಕೆ ಇಲ್ಲಿ ಹಿಡಿದ ಅಲ್ಲಿ ತನಕ ಬರಬೇಕಾಗಿದ್ರ ಮತ್ ಸಂತಿ ಸೋದರ ಮಾವನ ಸಂಘ ಬಿಟ್ಟೇನ ಅಂತ ರಂಗದ ಗಂಡನ ಗುಳದಾಳಿ ಕಟ್ಟೇನ ಹೌದಲ್ರಿ ಅಂತಂದ್ರೆ ಒಳಗ ಮತ್ ಗಂಡನೇ ಬ್ಯಾಡ ಗಂಡ ಹಾಕ್ಬೇಕು ಅಂತರಂಗರೇ ಹಾಕ್ಬೇಕು ಭೈರಂಗರ ಹಾಕ್ಬೇಕು ನಿನ್ನ ಗಂಡ ಹೌದು ಅದು ಅಂತರಂಗರೆ ಬಹಿರಂಗರೆ ಗಂಡ ಬರೋಬರಿ ಇದ್ರೆ ಬರೋಬರಿ ಹೌದು ಹೌದು ಇಲ್ಲಿ ಕಂದ್ರೆ ಏನಾಗ್ತದ ಗಂಡ ಕಟ್ಟಿ ತಾಳಿ ಕೊಳ್ಳಾಗಿರ್ಲಿ ಕಂದ್ರ ಇಲ್ಲ ಅಂದ್ರೆ ಹೆಂಗ್ ಆಗ್ತದ್ರಿ ಬೋರ್ಡ್ ಇಲ್ಲದ ಬಸ್ ಹಾಕ್ತದ ಬಸ್ ಸ್ಟ್ಯಾಂಡ್ ದಾಗ ಒಟ್ಟರು ಹತ್ತದೇ ಹಾಕದ್ ಗಾಡಿ ಒಟ್ಟು ಹಂಗ ಆಗ್ಬಾರ್ದತ್ತ ನಿನ್ಗ ಕಟ್ಟ ತಾಳಿ ಈಗ ಇದ್ರು ಕೊಳಾಗ ಲೊಳೆಂದ ನನಗೆ ನನಗ ಈ ಲೊಳಂಡಿಗಳು ಎಷ್ಟೋ ಮಂದಿ ಬಿಟ್ಟು ಹೋಗ್ಯಾರ ದಾರಿಯಾಗಿ ಹೌದಲ್ರಿ ಹೋಗ್ಯಾರ ಯಾಕಂದ್ರ ಈ ಸತಿ ಅನ್ನುವಂಥದ್ದು ಲೊಳಂಡಿ ಐತಿ ಕೊಳ್ಳಾಗತ್ತ ನೀ ಹೇಳಿದಿ ಎಷ್ಟೋ ಮಂದಿ ಸತಿಯರನ್ನ ಬಿಟ್ಟು ಪಾರಮಾರ್ಥದಲ್ಲಿ ಕೂಡಕೊಂಡವರು ಜಗತ್ನೇ ಹೌದು ಹೌದು ಕುಡಿಲಿಲ್ಲ ನೀನು ಮಾನ್ಯ ಮಾನ್ಯ ಪತಿ ಹೇಳಿದೆ ಅಂದ್ರೆ ನಾನು ಹೇಳ್ತೀನಿ ಹೌದು ಅದಕ್ಕ ಮತ್ತು ಸಂತಿ ಸೋದರ ಮಾವನ ಸಂಘದ ಒಂದು ಸ್ವಲ್ಪ ಮೊದ್ಲು ಹೇಳೋಣ ಆರು ಮೂರು ತೆರಿ ಒಳಗೆ ಒಳಗಾ ಹೌದು ಸಂತಿ ಸೋದರ ಮಾವನ ಸಂಘ ಕಟಗೊಂಡಿನಿ ಅಂದಿ ನನಗ அந்தரங்கி கண்டன அந்த ரங்க இலி பைரங்கி கண்டனே ஆவாக